ಧರ್ಮಸ್ಥಳದಲ್ಲಿ ಕೆಲವು ಕೊಲೆಗಳಾಗಿತ್ತು. ಈ ಕೊಲೆಗಳಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ಕೊಲೆಗಳಾಗಿತ್ತೋ ಆ ಒಂದು ಮೃತದೇಹಗಳನ್ನು ನನ್ನಲ್ಲಿ ಹೂತಿಟ್ಟಿದ್ದೀನಿ, ಅದನ್ನು ನಾನು ತೋರಿಸ್ತೀನಿ. ನನಗೆ ಜಿಗುಪ್ಸೆ ಬಂದುಬಿಟ್ಟಿದೆ ಒಂದು ವಿಚಾರದಲ್ಲಿ, ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅಂಥೇಳಿ ಒಬ್ಬ ವ್ಯಕ್ತಿ ಎದ್ದು ಬರ್ತಾನೆ. ಒಂದು ಇಪ್ಪತ್ತು ವರ್ಷಗಳ ನಂತರದಲ್ಲಿ ನಾನು ಇಲ್ಲಿವರೆಗೂ ಯಾವ್ಯಾವ ಹೆಣಗಳನ್ನು ಇಲ್ಲಿ ಹೂತಿದ್ದೀನಿ, ಯಾರ ಕೊಲೆ ಮಾಡಿದ್ರು, ಹೂತಿದ್ದು ಮಾತ್ರ ನಾನು ಮಾಡಿರ್ತಕ್ಕಂಥ ಕೆಲಸ. ಇದೀಗ ನನಗಿದೆಲ್ಲವೂ ಸೇರಿ ಪಾಪಪ್ರಜ್ಞೆ ಕಾಡ್ತಾ ಇದೆ ಅಂತ ಒಬ್ಬ ವ್ಯಕ್ತಿ ಬರ್ತಾನೆ. ಇದರ ಬೆನ್ನಲ್ಲೇ ನನ್ನ ಮಗಳು ಇಪ್ಪತ್ತು ವರ್ಷಗಳ ಹಿಂದೆ ಕಾಣೆಯಾಗಿದ್ದಾಳೆ, ಅವಳನ್ನ ಹುಡುಕಿ ಕೊಡಿ ಸ್ವಾಮಿ, ಈ ಒಂದು ಕೊಲೆಗಳಲ್ಲಿ ನನ್ನ ಮಗಳ ಕೊಲೆ ಕೂಡ ಇದ್ದಿರಬಹುದು ಅಂಥೇಳಿ ಒಬ್ಬರು ಮಹಿಳೆ ಕೂಡ ಆಚೆ ಬಂದರು. ಈಗ ಒಬ್ಬೊಬ್ಬರಾಗ ಒಬ್ಬರಾಗಿ ಬರಕ್ಕೆ ಶುರು ಮಾಡಿದ್ದಾರೆ. ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಹೇಳಿನೋ ಅಥವಾ ಆ ಭಾಗದಲ್ಲಿ ಇದ್ದಂಥವರು, ಧರ್ಮಸ್ಥಳ ಗ್ರಾಮ ಭಾಗದಲ್ಲಿ ಇದ್ದಂಥವರು ಯಾರೋ ಒಬ್ಬರು ಕಾಣೆಯಾಗಿರಲಿ ಅಥವಾ ಅವರು ಕೊಲೆಯಾಗಿದ್ದಾರೆ ಅಂತ ಅನುಮಾನ ಇರಲಿ, ಒಬ್ಬೊಬ್ಬರೇ ಆಚೆ ಬರ್ತಾ ಇದ್ದಾರೆ. ಈ ಒಬ್ಬ ಅಪರಿಚಿತ ವ್ಯಕ್ತಿ ಬಂದು ಈ ಥರ ಹೇಳಿದ ಮೇಲೆ ಈ ಒಂದು ವಿಚಾರದಲ್ಲಿ ಸರ್ಕಾರದ ಕ್ರಮ ಏನಿರುತ್ತೆ, ಇಲ್ಲಿ ಗೃಹ ಸಚಿವಾಲ ಗೃಹ ಸಚಿವರ ಕ್ರಮ ಏನಿರುತ್ತೆ, ಗೃಹ ಸಚಿವರು ಏನು ಹೇಳ್ತಾರೆ, ಸರ್ಕಾರ ಯಾವ ಹೆಜ್ಜೆ ಇಡುತ್ತೆ ಅಂತ ಹೇಳಿ ಒಂದು ಕಡೆ ವೆಯ್ಟ್ ಮಾಡಲಾಗ್ತಾ ಇತ್ತು. ಈ ಒಂದು ವಿಚಾರದಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಇವತ್ತು ರಿಯಾಕ್ಟ್ ಮಾಡಿದ್ದಾರೆ. ನೋಡಿ, ಈ ವಿಚಾರದಲ್ಲಿ ಒಬ್ಬ ವ್ಯಕ್ತಿ ಯಾರೋ ಬಂದಿದ್ದಾನೆ ಹೇಳಿದ್ದಾನೆ ಅಂದ ಮಾತ್ರಕ್ಕೆ ನಾನು ಎಸ್ ಐ ಟಿ ರಚನೆ ಮಾಡೋಕ್ಕಾಗಲ್ಲ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್, ವಿಶೇಷ ತನಿಖಾ ತಂಡವನ್ನ ಆ ವ್ಯಕ್ತಿ ಹೇಳಿಕೆ ಆಧಾರದ ಮೇಲೆ, ಯಾರೋ ಹೇಳಿಬಿಟ್ರು, ಯಾರೋ ಈ ಥರ ಬಂದು ಹೇಳಿಬಿಟ್ಟಿದ್ದಾರೆ ಅಂದ ಮಾತ್ರಕ್ಕೆ ನಾನು ಆ ಥರ ರಚನೆ ಮಾಡೋಕ್ಕಾಗಲ್ಲ. ಪೊಲೀಸರು ತನಿಖೆ ಮಾಡ್ತಾ ಇಲ್ವಾ? ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಎಸ್ ಐ ಟಿನೇ ಬೇಕು, ಸಿ I D ಬೇಕು, ಇನ್ನೊಂದು ಬೇಕು ಅಂದರೆ ಅದೆಲ್ಲ ಮಾಡೋಕ್ಕೆ ಬರಲ್ಲ. ಈಗ ಸದ್ಯ ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಬಳಿಕ ನಿಜವಾಗ್ಲೂ ಅಗತ್ಯ ಬಿದ್ದರೆ ಆಗ ಎಸ್ ಐ ಟಿ ರಚನೆ ಮಾಡ್ತೀವಿ. ನಮಗೆ ಯಾರೂ ಕೂಡ ಈ ಒಂದು ವಿಚಾರದಲ್ಲಿ ಒತ್ತಡ ತಂದಿಲ್ಲ, ಒತ್ತಡ ಬಂದಿಲ್ಲ. ಒತ್ತಡ ಬಂದರೂ ನಾವೇನು ಕೇರ್ ಮಾಡಲ್ಲ ಅದಕ್ಕೆ ಅಂತ ಹೇಳಿ ಮೈಸೂರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರಬಹುದಾದ ಸಂಭವನೀಯ ಕೊಲೆಗಳು ಮತ್ತು ಅದರ ತನಿಖೆಗೆ ಸಂಬಂಧಪಟ್ಟಂತೆ ಇಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಾವು ಯಾವುದೇ ಗೋಪಾಲ್ ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಪರನೂ ಇಲ್ಲ, ವಿರೋಧನೂ ಇಲ್ಲ. ಕಾನೂನು ಪ್ರಕಾರ ಮಾಡ್ತೀವಿ, ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು. ಎಸ್ ಐ ಟಿ ಮಾಡಬೇಕು ಅಂತಂದ್ರೆ ಎಸ್ ಐ ಟಿ ಮಾಡ್ತೀವಿ. ಇಲ್ಲ ಇಲ್ಲ ಇನ್ನ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನ್ ಮಾಡಿದಾನೆ, ಹತ್ತು ವರ್ಷ ಅಬ್ಸ್ಕಾಂಡ್ ಆಗ್ಬಿಟ್ಟಿದ್ದ ಅವನು. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ. ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನಲ್ಲಿ ಅವನು ಏನ್ ಹೇಳ್ಬೇಕು ಎಲ್ಲ ಹೇಳಿದಾನೆ. ನಾನೇ ಊತ ಹಾಕಿದ್ದೀನಿ ಅಂತ ಹೇಳಿದಾನೆ. ಆ ಎಣೆಗಳನ್ನ ತೋರಿಸ್ತೀನಿ, ಬೇಕಾದ್ರೆ ಊತ ಹಾಕಿರೋ ಜಾಗಗಳಿಗೆ ಕರ್ಕೊಂಡು ಹೋದ್ರೆ ಮಾಡ್ತೀನಿ ಪೊಲೀಸ್ನವರು ಏನ್ ಏನ್ ಹೇಳ್ತಾರೆ ನೋಡೋಣ ನಾಳೆ, ಇವತ್ತು ನಾಳೆ ಒಳಗಡೆ.
ಸರ್ಕಾರದ ಮೇಲೆ ಯಾವುದೇ ತರ
ಯಾವುದೇ ಒತ್ತಡ ಇಲ್ಲ. ಒತ್ತಡ ಹಾಕಿದ್ರು ನಾವು ಯಾರ ಮಾತು ಕೇಳಲ್ಲ. ನಾವು ಯಾವುದೇ ಗೋಪಾಲ್ ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಪರನೂ ಇಲ್ಲ, ವಿರೋಧನೂ ಇಲ್ಲ. ಕಾನೂನು ಪ್ರಕಾರ ಮಾಡ್ತೀವಿ. ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು. ಎಸ್ ಐ ಟಿ ಮಾಡಬೇಕು ಅಂತಂದ್ರೆ ಎಸ್ ಐ ಟಿ ಮಾಡ್ತೀವಿ. ಇಲ್ಲ ಇಲ್ಲ ಇನ್ನ ಇಲ್ಲ.
ಹಾ ಸರ್.
ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನ್ ಮಾಡಿದಾನೆ, ಹತ್ತು ವರ್ಷ ಅಬ್ಸ್ಕಾಂಡ್ ಆಗ್ಬಿಟ್ಟಿದ್ದ ಅವನು. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ. ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನಲ್ಲಿ ಅವನು ಏನ್ ಹೇಳ್ಬೇಕು ಎಲ್ಲ ಹೇಳಿದಾನೆ. ನಾನೇ ಊತ ಹಾಕಿದ್ದೀನಿ ಅಂತ ಹೇಳಿದಾನೆ. ಆ ಎಣೆಗಳನ್ನ ತೋರಿಸ್ತೀನಿ, ಬೇಕಾದ್ರೆ ಊತ ಹಾಕಿರೋ ಜಾಗ ಕರ್ಕೊಂಡು ಹೋದ್ರೆ ಮಾಡ್ತೀನಿ. ಪೊಲೀಸ್ನವರು ಏನ್ ಏನ್ ಹೇಳ್ತಾರೆ ನೋಡೋಣ ನಾಳೆ, ಇವತ್ತು ನಾಳೆ ಒಳಗಡೆ.
ಸರ್ಕಾರದ ಮೇಲೆ ಯಾವುದೇ ತರ.
ಯಾವುದೇ ಒತ್ತಡ ಇಲ್ಲ. ಒತ್ತಡ ಹಾಕಿದ್ರು ನಾವು ಯಾರ ಮಾತು ಕೇಳಲ್ಲ. ನಾವು ಯಾವುದೇ